ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಸೌಜನ್ಯ ಹೋರಾಟದ ಕೇಂದ್ರ ಬಿಂದು ಅಂತ ಹೇಳಲ್ಪಡುವಂತಹ ಗಿರೀಶ್ ಮಟ್ಟಣ್ಣವರ ಅವರು ಒಂದು ಕಳೆದ ದಿನ ಒಂದು ಮಾಡಿದಂತಹ ಒಂದು ಪೋಸ್ಟ್ ಸಾಕಷ್ಟು ವೈರಲ್ ಆಗುತ್ತೆ. ಮಾತ್ರವಲ್ಲ, ಕೆಲವೊಂದು ವಿರೋಧಿಗಳಿಗೆ ಇದು ಕಬ್ಬಿಣದ ಕಡಲೆ ಅಂತ ಆಗುತ್ತೆ. ಯಾಕೆ ಅಂತ ನೀವೇ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. Janatha Agent subscribe ಮಾಡೋಕೆ ಮರೆಯದಿರಿ. ಸ್ನೇಹಿತರೆ, ಗಿರೀಶ್ ಮಟ್ಟಣ್ಣವರ ಅವರು ತಮ್ಮ ಫೇಸ್ಬುಕ್ ವಾಲ್ನಲ್ಲಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ. ತಾನು ಭಾಗವಹಿಸಿದಂತಹ ಒಂದು ಪ್ರೋಗ್ರಾಮ್ನ ಫೋಟೋ ಸಮೇತ ಒಂದು ಫೋಟೋವನ್ನ ಅದಕ್ಕೊಂದು ಹಣೆಪಟ್ಟಿ ಬರೆದು ಫೇಸ್ಬುಕ್ ವಾಲ್ ನಲ್ಲಿ ಬರೀತಾರೆ. ಆ ಒಂದು ಪೋಸ್ಟ್ ಹಲವಾರು ಟ್ರೋಲಿಗರ ಪೇಜ್ಗಳಲ್ಲಿ ವೈರಲ್ ಆಗುತ್ತೆ. ಅಲ್ಲಿ ಹಲವಾರು ಕಮೆಂಟ್ಗಳನ್ನ ನೋಡಿದೆ. ಯಾಕಂತಂದ್ರೆ ಸೌಜನ್ಯ ಹೋರಾಟ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದೇ ಒಂದು ಕಾರಣವನ್ನಿಟ್ಟು ಆ ಒಂದು ಪೋಸ್ಟ್ ಅನ್ನ ವಿರೋಧ ಮಾಡ್ತಾ ಇದ್ದಾರೆ. ಅಷ್ಟು ಆ ಒಂದು ಪೋಸ್ಟ್ ಅಲ್ಲಿ ಏನಿತ್ತು ಅನ್ನೋದನ್ನ ನಾನು ಇಲ್ಲಿ ಸ್ಕ್ರೀನ್ ಅಲ್ಲಿ ಇಡ್ತೀನಿ, ನೋಡಿ ಒಂದ್ಸಲ. ಗಿರೀಶ್ ಮಟ್ಟಣ್ಣವರ ಅವರು, ಇತ್ತೀಚಿನ ಕೆಲ ವರ್ಷಗಳಲ್ಲಿನ ದುಡ್ಡಿನ ಚೀಲ ಇದ್ದರೆ ಮಾತ್ರ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ಸು ಎನ್ನುವ ತಪ್ಪು ಅರಿಮೆ ನಮ್ಮ ಯುವಕರಲ್ಲಿ ಮೂಡಿದೆ. ಪಿ ಎಸ್ ಐ ಪರೀಕ್ಷೆಯಲ್ಲಿ ದುಡ್ಡು ಅಂದ್ರೆ ಲಂಚ ಕೊಟ್ಟವರು ಪಡೆದವರು ಇಬ್ಬರು ಜೈಲು ಪಾಲಾಗಿದ್ದು ನೋಡಿದ್ದೇವೆ. ಆದ್ರಿಂದ ಹೊಸ ಪಿ ಎಸ್ ಐ ಆಕಾಂಕ್ಷಿಗಳಿಗೆ ನನ್ನ ಸಲಹೆ ಎನ್ನುವಂತ ಒಂದು ವಿಚಾರದಲ್ಲಿ, ಸಾಲ ಮಾಡಿ ಮನೆ ಹೊಲ ಅಡವಿಟ್ಟು ಲಂಚ ಕೊಟ್ಟು ಅಧಿಕಾರಿ ಆಗುವ ತಪ್ಪು ಕಲ್ಪನೆಯಿಂದ ಹೊರಬನ್ನಿ. ನಿಮ್ಮ ಶ್ರದ್ಧೆ ಪರಿಶ್ರಮ ಮಾತ್ರ ನಿಮ್ಮನ್ನು ಯಶಸ್ಸಿನ ದಡಕ್ಕೆ ಒಯ್ಯಬಲ್ಲದು. ಅಪ್ಪ ಅಮ್ಮ ಗಳಿಸಿಟ್ಟ ಹಣದಿಂದ ಅಧಿಕಾರಿ ಆಗುವ ಬದಲು ನಾಲ್ಕು ಗಿರಾಣಿ ಅಂಗಡಿ ಇಟ್ಟರೆ ಹೆಚ್ಚು ಹಣ ಗಳಿಸುತ್ತೀರಿ ಮತ್ತು ಉದ್ಯಮಿ ಆಗುತ್ತೀರಿ. ಬಡ ಮತ್ತು ಮಧ್ಯಮ ವರ್ಗದ ಯುವಕರಿಗೆ ಶ್ರದ್ಧೆ ಮತ್ತು ಪರಿಶ್ರಮ ಮಾತ್ರ ಆಸ್ತಿ. ದಯವಿಟ್ಟು ಅದರಲ್ಲಿ ನಂಬಿಕೆ ಇಟ್ಟು ಸಿದ್ಧತೆ ನಡೆಸಿ. ಉಪಯುಕ್ತ ಅಂದ್ರೆ ಪಿ ಎಸ್ ಐ ಪರೀಕ್ಷೆ, ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯುವವರಿಗೆ ಉಪಯುಕ್ತವಾದಂತಹ ಒಂದು ಮಾಹಿತಿಯನ್ನು ನೀಡಿದ್ದಾರೆ. ಈ ಒಂದು ಮಾಹಿತಿಯಲ್ಲಿ ತಪ್ಪೇನಿದೆ? ಆ ಅವರಿಗೆ ಅವರಿಗೆ ಒಂದು ಕಮೆಂಟ್ ಹಾಕಿದ್ದಾರೆ ನೋಡಿ. ಹೆರ್ಮನಿ ಟ್ರೋಲ್ಸ್ ಅಂದ್ರೆ ಒರಿಜಿನಲ್ ಅಕೌಂಟ್ ಇಂದಲ್ಲ, ಯಾರ್ದೋ ಅಕೌಂಟ್ ಇಂದ ಬಂದು ಹುಸಿ ಬಾಂಬ್ ಫಿಟ್ ಮಾಡುವ ಅದ್ಭುತ ಟ್ರೈನಿಂಗ್ ನೀಡಿದ ಗಿರ್ಗಿಟ್ ಗಿರೀಶ್ಗೆ ರಾಷ್ಟ್ರೀಯ ಮಾನಸಿಕರ ವೇದಿಕೆ ತಿಮರೋಡಿ ಕ್ಷೇತ್ರ ಪರವಾಗಿ ಅಭಿನಂದನೆಗಳು. ಒಂದು ಉತ್ತಮವಾದಂತಹ ಒಂದು ಕಮೆಂಟ್ ಇದೆ. ಸರ್, ನೀವು ಕೆಲವು ವರ್ಷದ ಹಿಂದೆ, ನನಗೆ ಸರಿಯಾಗಿ ನೆನಪಿಗೆ ಬರ್ತಾ ಇಲ್ಲ, ಯಾವುದೋ ರಾಜ್ಯದಲ್ಲಿ ಭೂಕಂಪ ನೆರೆಹಾವಳಿ ಸಂಭವಿಸಿದಾಗ ತಾವು ಮತ್ತು ತಮ್ಮ ಮಿತ್ರರೊಂದಿಗೆ ಆ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿನ ಸಂತ್ರಸ್ತರಿಗೆ ತಾವು ನೆರವು ನೀಡುತ್ತಿರುವಾಗ ಅಲ್ಲಿನ ಅಧಿಕಾರಿಗಳು ಸಂತ್ರಸ್ತರ ಹತ್ತಿರ ಸರ್ಕಾರದ ಸೌಲಭ್ಯ ಬೇಕೆಂದರೆ ಕಿಶನ್ ಕಾರ್ಡ್ ತರಬೇಕು ಎಂದು ಹೇಳಿದಾಗ ತಾವು ಎದ್ದು ನಿಂತು ಇವರಿಗೆ ಮನೆಯೇ ಬಿದ್ದು ಹೋಗಿದೆ, ರೇಷನ್ ಕಾರ್ಡ್ ತರುವುದು ಅಂತ ಎಲ್ಲಿಂದ ತರುವುದು ಅಂತ ಪ್ರಶ್ನೆ ಮಾಡಿದ್ದು ನಾನು ಪೇಪರ್ನಲ್ಲಿ ಓದಿದ್ದು ನೆನಪಿದೆ. ನಾನು ಅವತ್ತಿಂದ ನಿಮ್ಮ ಅಭಿಮಾನಿ. ಯಾಕಂದ್ರೆ ಸಾಕಷ್ಟು ಇತಿಹಾಸಗಳನ್ನ ಕೆದಕ್ತಾ ಹೋಗಬಾರ್ದು, ಆದ್ರೂ ಒಳ್ಳೆ ನಾವು ಮಾಡಿದಂತಹ ಒಳ್ಳೆಯ ಕೆಲಸ ಕಾರ್ಯಗಳನ್ನ ಯಾವತ್ತೂ ನೆನಪಿಟ್ಟುಕೊಳ್ತಾ ಇರಬೇಕು. ಈ ಒಂದು ಕಮೆಂಟ್ ಎಲ್ಲರಿಗೂ ಮಾರ್ಗದರ್ಶಕ. ಯಾಕಂತಂದ್ರೆ ನಾವು ನಮ್ಮ ಪಾಸ್ಟ್ ಅಲ್ಲಿ ಯಾವ ರೀತಿಯಲ್ಲಿ ಇದ್ದು ಅನ್ನೋದು ಪ್ರಾಮುಖ್ಯತೆಯನ್ನ ಅಷ್ಟೊಂದು ಪಡ್ಕೊಳ್ಳೋದಿಲ್ಲ. ಯಾಕಂತಂದ್ರೆ ನಾವು ಪ್ರೆಸೆಂಟ್ ಆಗಿ ಯಾವ ರೀತಿಯಲ್ಲಿ ಇದ್ದೇವೆ, ನಮ್ಮ ಜೀವನ ಯಾವ ರೀತಿಯಲ್ಲಿ ಸಾಗ್ತಾ ಇದೆ, ನಮ್ಮ ಜೀವನದಿಂದಾಗಿ ಯಾವ ನಾಲ್ಕು ಜನರಿಗೆ ಉಪಕಾರ ಆಗ್ತಾ ಇದೆ ಎನ್ನುವುದೇ ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುತ್ತೆ. ಸೊ ಅದರಿಂದಾಗಿ ಹಳೆಯ ವಿಚಾರಗಳು ಏನೇ ಇರಲಿ, ಅದು ತಪ್ಪಾಗಿರ್ಲಿ ಸರಿಯಾಗಿರ್ಲಿ, ಸೊ ಅದರ ವಿಚಾರವಾಗಿ ನಾವು ಸಾಕಷ್ಟು ತಲೆ ಕೆಡಿಸಿಕೊಂಡು ಒಂದು ಆ ಒಂದು ಗೋಜಿಗೆ ಹೋಗುವುದಕ್ಕಿಂತ ಈ ಒಂದು ಪ್ರೆಸೆಂಟ್ ಅಲ್ಲಿ ನಾವು ಏನ್ ಮಾಡ್ತಾ ಇದ್ದೇವೆ ಅದು ಆ ಒಂದು ವಿಚಾರವನ್ನ ಎಕ್ಸ್ಪೋಸ್ ಮಾಡುವುದರಲ್ಲೇ ಒಳ್ಳೇದು ಮತ್ತು ಎಲ್ರಿಗೂ ಒಳಿತು. ಸೊ ಅದರಿಂದಾಗಿ ಈ ಒಂದು ಮಾಹಿತಿ ಉಪಯುಕ್ತ ಅನಿಸಿದ್ರೆ ದಯವಿಟ್ಟು ಶೇರ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.